ಪಾಕಿಸ್ತಾನದ ಮೇಲಿನ ಟ್ರಂಪ್ ಪ್ರೇಮ ಒಂದು ಕಾರ್ಯತಂತ್ರದ ಭಾಗನ ಅಥವಾ ಅಪಾಯಕಾರಿ ಆಟನ? ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ರೂವಾರಿ ಜನರಲ್ ಮುನೀರ್ರನ್ನ ಟ್ರಂಪ್ ಔತಣಕೂಟಕ್ಕೆ ಆಹ್ವಾನಿಸಿದ್ದನ್ನ ಭಾರತ ನಿರ್ಲಕ್ಷ್ಯ ಮಾಡೋದಕ್ಕೆ ಸಾಧ್ಯ ಇದೆಯಾ? ಪಾಕಿಸ್ತಾನ ಬೆಂಬಲಿತ ಭಯೋತ್ಪಾದನೆ ಬಗ್ಗೆ ಟ್ರಂಪ್ ಯಾಕೆ ಸಂಪೂರ್ಣವಾಗಿ ಮೌನವಾಗಿದ್ದಾರೆ? ಮೋದಿ ಸರ್ಕಾರದ ವಿದೇಶಾಂಗ ನೀತಿ ಕಾಗದದ ಮೇಲಷ್ಟೇ ಪ್ರಬಲ ಆಗಿದ್ದು ವಾಸ್ತವದಲ್ಲಿ ನಿಷ್ಕ್ರಿಯವಾಗಿದೆಯಾ? ಮಿತ್ರ ರಾಷ್ಟ್ರಗಳು ಭಯೋತ್ಪಾದನೆಯ ಬೆನ್ನಿಗಿರುವಂತಹ ದೇಶದ ಜೊತೆಗೆ ಹೊಂದ್ಕೊಂಡಾಗ ಭಾರತ ಹೇಗೆ ಪ್ರತಿಕ್ರಿಯಿಸಬೇಕಿತ್ತು? ಭಾರತದ ರಾಜತಾಂತ್ರಿಕತೆ ಬರೀ ಘೋಷಣೆಗಳ ಪ್ರದರ್ಶನ ಆಗ್ಬಿಟ್ಟಿದ್ಯಾ? ಪಾಕಿಸ್ತಾನದ ಸೇನಾ ಮುಖ್ಯಸ್ಥರಿಗೆ ಅಮೆರಿಕ ಅಧ್ಯಕ್ಷರು ಕೊಟ್ಟಿರುವಂತಹ ರಾಜ ಮರ್ಯಾದೆ ಹಾಗೆ ಅದ್ರ ಬಗ್ಗೆ ಭಾರತ ಯಾಕೆ ಚಿಂತಿತ ಆಗ್ಲೇಬೇಕಾಗಿದೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಕದನ ವಿರಾಮದಲ್ಲಿ ಯಾರ ಪಾತ್ರನೂ ಇಲ್ಲ ಅಂತ ಪ್ರಧಾನಿ ಮೋದಿ ಟ್ರಂಪ್ಗೆ ಫೋನ್ನಲ್ಲಿ ಹೇಳಿದ್ದಾರೆ ಅಂತ ಭಾರತ ಅಧಿಕೃತವಾಗಿ ಜಗತ್ತಿಗೆ ತಿಳಿಸ್ತು. ಅದಾಗಿ 24 ಗಂಟೆ ಕಳೆಯೋದ್ರೊಳಗೇನೆ ಟ್ರಂಪ್ ಕದನ ವಿರಾಮಕ್ಕೆ ತಾನೇ ಕಾರಣ ಅಂತ ಹೇಳ್ತಾರೆ. ಅವರು ಭಾರತದ ಹೇಳಿಕೆಗಳನ್ನ ನಿರಾಕರಿಸ್ತಾರೆ, ಪಾಕಿಸ್ತಾನವನ್ನ ಪ್ರೀತಿಸೋದಾಗಿ ಹೇಳ್ತೊಡಗ್ತಾರೆ. ಪಾಕಿಸ್ತಾನದ ಸೇನಾ ಮುಖ್ಯಸ್ಥರಿಗೆ ಶ್ವೇತ ಭವನದಲ್ಲಿ ಔತಣಕೂಟದ ಬಳಿಕ ಟ್ರಂಪ್ ಹೇಳಿದ್ದನ್ನ ಇಲ್ಲಿ ಗಮನಿಸಿ. ಯುದ್ಧಕ್ಕೆ ಇಳಿಯದೆ ಯುದ್ಧವನ್ನ ಕೊನೆಗೊಳಿಸಿದ್ದಕ್ಕಾಗಿ ನಾನು ಅವರಿಗೆ, ಅಂದ್ರೆ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಅಜೀಂ ಮುನೀರ್ಗೆ ಧನ್ಯವಾದ ಹೇಳೋದಿಕ್ಕೆ ಬಯಸ್ತೀನಿ, ಮತ್ತೆ ಪ್ರಧಾನಿ ಮೋದಿ ಅವರಿಗೆ ನಾನು ಧನ್ಯವಾದ ಹೇಳೋದಿಕ್ಕೆ ಬಯಸ್ತೇನೆ. ಇಬ್ಬರು ಬುದ್ಧಿವಂತ ಜನರು, ಅವರ ಸಿಬ್ಬಂದಿ ಸಹ ಇದ್ರು, ಆದ್ರೆ ಇಬ್ಬರು ಬುದ್ಧಿವಂತ ಜನರು, ಇಬ್ಬರು ಅತ್ಯಂತ ಬುದ್ಧಿವಂತ ಜನರು ಆ ಒಂದು ಯುದ್ಧವನ್ನ ಮುಂದುವರೆಸದೇ ಇರೋದಕ್ಕೆ ನಿರ್ಧಾರ ಮಾಡಿದ್ದಕ್ಕೆ ನನಗೆ ತುಂಬಾ ಸಂತೋಷ ಆಗಿದೆ. ಅದು ಪರಮಾಣು ಯುದ್ಧ ಆಗಿರಬಹುದು, ಅವರಿಬ್ರು ಪರಮಾಣು ಶಕ್ತಿಗಳು, ದೊಡ್ಡವರು, ದೊಡ್ಡ ದೊಡ್ಡ ಪರಮಾಣು ಶಕ್ತಿಗಳು, ಮತ್ತೆ ಅವ್ರು ಅದನ್ನ ನಿರ್ಧರಿಸಿದ್ರು ಅಂತ ಟ್ರಂಪ್ ಹೇಳಿದ್ದಾರೆ.
Stopped a war between Pakistan. I love Pakistan. I think Modi is a fantastic man. I spoke to him last night. We're going to make a trade deal with Modi of India. But I stopped the war between Pakistan and India. This man was extremely influential in stopping it from the Pakistan side, Modi from the India side, and others. And they were going at it, and they're both nuclear countries. I got it stopped. I don't think I had one story. Did I have one story written about? I stopped a war between two major nations, major nuclear nations. I don't think I had a story written about it, but that's okay. You know why? The people know.
ಹಾಗಾದ್ರೆ ಟ್ರಂಪ್ ಭಾರತದ ಬಗ್ಗೆ ಕೀಟ್ಲೆ ಮಾಡ್ತಾ ಇದ್ದಾರಾ? ಅವರು ಮೋದಿ ಎದುರು ತವರಿನಲ್ಲಿ ವಿಚಿತ್ರ ಸನ್ನಿವೇಶಗಳನ್ನ ಸೃಷ್ಟಿ ಮಾಡ್ತಾ ಇದ್ದಾರಾ? ಅಜೀಂ ಮುನೀರನ್ನ ಪ್ರಧಾನಿ ಮೋದಿ ಅವ್ರ ಜೊತೆಗೆ ಸಮೀಕರಿಸಿ ಮಾತಾಡಿ ಟ್ರಂಪ್ ಭಾರತಕ್ಕೆ ಅದೆಂಥ ಅವಮಾನ ಮಾಡ್ತಾ ಇದ್ದಾರೆ. ಅವರು ಈ ಹೇಳಿಕೆಗಳನ್ನ ಕೇಳಿದ ನಂತರ, ಪಹಲ್ಗಾಮ್ ದಾಳಿಯ ನಂತರ ಟ್ರಂಪ್ ಪಾಕಿಸ್ತಾನಕ್ಕೆ ಯಾಕೆ ಇಷ್ಟೊಂದು ಮಹತ್ವವನ್ನ ನೀಡ್ತಾ ಇದ್ದಾರೆ ಅನ್ನುವಂಥ ಒಂದು ಪ್ರಶ್ನೆ ಹೇಳುತ್ತೆ.
ಭಾರತದ ವಿದೇಶಾಂಗ ನೀತಿ ಅಧಿಕೃತವಾಗಿ ಮೌನವಾಗಿರೋ ಬದಲು ಇದ್ರ ಬಗ್ಗೆ ಅಧಿಕೃತವಾಗಿ ಮಾತಾಡಬೇಕಾಗಿದೆ. ಮೇ 10ರಿಂದ ಟ್ರಂಪ್ ಕದನ ವಿರಾಮದ ಬಗ್ಗೆ ನಿರಂತರವಾಗಿ ಹೇಳ್ತಾನೆ ಇದ್ದಾರೆ. ಮೋದಿ ಜೂನ್ 17ರಂದು ಕದನ ವಿರಾಮ ಪಾಕಿಸ್ತಾನದ ಮನವಿಯ ಮೇರೆಗೆ ಭಾರತ ತೆಗೆದುಕೊಂಡಂತಹ ನಿರ್ಧಾರ ಅಂತ ಟ್ರಂಪ್ ಫೋನ್ನಲ್ಲಿ ಹೇಳಿದ್ದಾರೆ ಅಂತ ಹೇಳಲಾಯ್ತು. ಆದ್ರೆ ಟ್ರಂಪ್ ಮತ್ತೆ ಭಾರತದ ಉತ್ತರವನ್ನ ಗಮನಿಸೋದಿಲ್ಲ. ಗಮನಿಸಿದ್ರು ಕೂಡ ಅವ್ರು ನೀಡುವಂತ ಹೇಳಿಕೆ ಭಾರತಕ್ಕೆ ಇನ್ನಷ್ಟು ಮುಜುಗರ ತಂದಿದೆ. ಭಾರತವನ್ನ ಲೆಕ್ಕಿಸದೆ ಅಮೆರಿಕ ಮತ್ತೆ ಪಾಕಿಸ್ತಾನದ ನಡುವೆ ಏನಾದ್ರೂ ಬದಲಾವಣೆ ಆಗ್ತಾ ಇದೆಯಾ? ಭಾರತದಲ್ಲಿ ಪಾಕಿಸ್ತಾನದ ಬಗ್ಗೆ ಮಾತನಾಡುವ ಹಾಗೆ ಸವಾಲ್ ಹಾಕುವಂತ ತುಂಬಾ ಜನ ಇದ್ದಾರೆ. ಆದ್ರೆ ಅವರಲ್ಲಿ ಯಾರೂ ಈ ಒಂದು ಬದಲಾವಣೆಯ ಬಗ್ಗೆ ಮಾತಾಡ್ತಾ ಇಲ್ಲ ಅಥವಾ ಸರ್ಕಾರವನ್ನ ಕೇಳ್ತಾ ಇಲ್ಲ. ಎಲ್ಲವನ್ನ ಸಾರ್ವಜನಿಕವಾಗಿ ಹೇಳೋದಿಕ್ ಆಗಲ್ಲ ಅನ್ನೋದಾದ್ರೆ ನಗುವ ಮತ್ತೆ ಕೈ ಕುಲುಕುವಂತ ಪ್ರತಿಯೊಂದು ಫೋಟೋ ಯಾಕೆ ಬಿಡುಗಡೆ ಆಗುತ್ತೆ? ಈ ಫೋಟೋಗಳಲ್ಲಿ ಪ್ರಧಾನಿ ಮಾತ್ರ ಅಲ್ಲ, ಇತರ ನಾಯಕರು ಕೂಡ ಹೇಗ್ ನಿರಾಳವಾಗಿದ್ದಾರೆ? ಪ್ರಧಾನಿ ಮೋದಿ ಇರಾನ್ ಮತ್ತೆ ಇಸ್ರೇಲ್ ನಡುವಿನ ಯುದ್ಧದಲ್ಲಿ ಯಾರದಾದ್ರೂ ತಪ್ಪು ಅಂತ ಹೇಳ್ತಾ ಇದ್ದಾರಾ? ಅವ್ರು ಯಾವುದೇ ಒಂದು ದೇಶ ಸರಿ ಅಂತ ಹೇಳ್ತಾ ಇದ್ದಾರಾ? ಯುದ್ಧ ಸರಿಯಿಲ್ಲ ಅಂತ ಎಲ್ರಿಗೂ ಗೊತ್ತಿದೆ. ಆದ್ರೆ ಈ ಯುದ್ಧದಲ್ಲಿ ಯಾರ್ ತಪ್ಪು ಯಾರ್ ಸರಿ, ಮೋದಿ ಅದನ್ನ ಯಾಕೆ ಹೇಳ್ತಾ ಇಲ್ಲ? ಇರಾನ್ನ ಪರಮಾಣು ನೆಲೆಗಳ ಮೇಲೆ ಇಸ್ರೇಲ್ ದಾಳಿ ಮಾಡ್ತಾ ಇದೆ, ಅಮೆರಿಕ ದಾಳಿ ಮಾಡೋದ್ರ ಬಗ್ಗೆ ಮಾತಾಡ್ತಾ ಇದೆ. ಒಂದು ದೇಶದ ನಾಗರಿಕ ಪರಮಾಣು ನೆಲೆಗಳ ಮೇಲೆ ದಾಳಿ ಮಾಡೋದನ್ನ ಭಾರತ ಹೇಗ್ ನೋಡುತ್ತೆ? ಇದ್ರ ಬಗ್ಗೆ ಭಾರತದ ಏಕೈಕ ಜಾಗತಿಕ ನಾಯಕ ಏನ್ ಹೇಳ್ತಾರೆ? ಅವರು ನಗ್ತಾ ಇರುವಂತ ಫೋಟೋಗಳ ಮೂಲಕ ಏನಾದ್ರೂ ಗೊತ್ತಾಗ್ತಾ ಇದೆಯಾ? ಪಾಕಿಸ್ತಾನದ ಬಗ್ಗೆ ಭಾರತದ ನಿಲುವೇನು? ಆ ದೇಶದಲ್ಲಿ ಭಯೋತ್ಪಾದನೆಗೆ ಆಶ್ರಯ ಸಿಗ್ತಾ ಇದೆ. ಪಾಕಿಸ್ತಾನ ವಿಶ್ವಸಂಸ್ಥೆಯಲ್ಲಿ ಭಯೋತ್ಪಾದಕ ಸಂಘಟನೆಗಳ ಪರವಾಗಿನೂ ವಕಾಲತ್ತು ವಹಿಸುತ್ತೆ. ಹಾಗಾದ್ರೆ ಟ್ರಂಪ್ ಪಾಕಿಸ್ತಾನದ ಸೇನಾ ಮುಖ್ಯಸ್ಥರನ್ನ ಊಟಕ್ಕೆ ಆಹ್ವಾನಿಸ್ತಾ ಇರೋದು ಯಾಕೆ? ಅದ್ರ ಬಗ್ಗೆ ಭಾರತ ಯಾಕೆ ಕೇಳ್ತಾ ಇಲ್ಲ? ಭಯೋತ್ಪಾದನೆಯ ಬಗ್ಗೆ ಮುನೀರ್ ಜೊತೆಗೆ ಟ್ರಂಪ್ ಯಾಕೆ ಮಾತಾಡ್ಲಿಲ್ಲ? 2018ರಲ್ಲಿ ಅವರು ಪಾಕಿಸ್ತಾನವನ್ನ ಗದರಿಸ್ತಾ ಇದ್ರು. ಪಾಕಿಸ್ತಾನ ಭಯೋತ್ಪಾದನೆಗೆ ಆಶ್ರಯ ನೀಡಿದೆ ಅಂತ ಅವ್ರು ಹೇಳ್ತಾ ಇದ್ರು. ಆದ್ರೆ ಈಗ ಪಾಕಿಸ್ತಾನ ಭಯೋತ್ಪಾದನೆಯನ್ನ ಬೆಂಬಲಿಸ್ತಾ ಇರೋದಕ್ಕೆ ಭಾರತದ ಕಳವಳದ ಬಗ್ಗೆ ಟ್ರಂಪ್ ಪಾಕಿಸ್ತಾನಿ ಸೇನಾ ಮುಖ್ಯಸ್ಥರೊಂದಿಗೆ ಏನಾದ್ರೂ ಮಾತಾಡಿದಾರಾ? ಟ್ರಂಪ್ ಪಾಕಿಸ್ತಾನವನ್ನ ಪ್ರೀತಿ ಮಾಡ್ತಾ ಇದ್ರೆ ಮುನೀರ್ ಅವರನ್ನ ಔತಣಕ್ಕೆ ಕರೆದು ಅಂತ ಅಂದ್ರೆ 33 ದೇಶಗಳಿಗೆ ಸಂಸದರನ್ನ ಕಳುಹಿಸುವ ಮೂಲಕ ಭಾರತ ಏನ್ ಸಾಧನೆ ಮಾಡ್ದಾಗಾಯ್ತು? ನಮ್ಮ ಸಂಸದರ ನಿಯೋಗ ಉಪಾಧ್ಯಕ್ಷ ವ್ಯಾನ್ಸ್ ಅವರನ್ನ ಮಾತ್ರನೇ ಭೇಟಿಯಾಗೋದಿಕ್ಕೆ ಸಾಧ್ಯ ಆಯ್ತು. ಆದ್ರೆ ಮುನೀರ್ ಟ್ರಂಪ್ ಅವರೊಂದಿಗೆ ಔತಣಕೂಟದಲ್ಲಿ ಪಾಲ್ಗೊಳ್ತಾರೆ. ಮುನೀರ್ ಅವರಿಗೆ ಆಹ್ವಾನದ ಬಗ್ಗೆ ಪತ್ರಕರ್ತ ಸುಶಾಂತ್ ಸಿಂಗ್ ಬರೆದಿದ್ದಾರೆ. ಪಾಕಿಸ್ತಾನಿ ಸೇನಾ ಮುಖ್ಯಸ್ಥರನ್ನ ಈ ಮಟ್ಟದಲ್ಲಿ ಅಧಿಕೃತವಾಗಿ ಆಹ್ವಾನಿಸಿರೋದು ಇದೇ ಮೊದಲು. ಅದು ಅವರು ಯಾವುದೇ ರಾಜಕೀಯ ಸ್ಥಾನದಲ್ಲಿ ಇಲ್ಲದೆ ಇರುವಾಗ ಇದು ನಡೆದಿದೆ. ಅಯೂಬ್ ಖಾನ್, ಜಿಯಾವುಲ್ ಹಕ್ ಮತ್ತೆ ಪರ್ವೇಜ್ ಮುಷರಫ್ ಅವರು ರಾಷ್ಟ್ರಗಳ ಮುಖ್ಯಸ್ಥರಾದಾಗ ಮಾತ್ರನೇ ಅಮೆರಿಕದ ಅಧ್ಯಕ್ಷರನ್ನ ಭೇಟಿ ಮಾಡೋದಕ್ಕೆ ಸಾಧ್ಯ ಆಯಿತು. ಪಾಕಿಸ್ತಾನದ ಮಾಜಿ ಸೇನಾ ಜನರಲ್ ಪರ್ವೇಜ್ ಮುಷರಫ್ ಕೊನೆಯ ಬಾರಿಗೆ ಅಮೆರಿಕದ ಅಧ್ಯಕ್ಷರನ್ನ ಭೇಟಿಯಾಗಿದ್ದು 2001ರಲ್ಲಿ. ಅಂದಿನಿಂದ ಯಾವುದೇ ಅಮೆರಿಕದ ಅಧ್ಯಕ್ಷರು ಸೇನಾ ಜನರಲ್ ಅವರನ್ನ ಭೇಟಿ ಮಾಡಿಲ್ಲ. ಹಾಗಾದ್ರೆ ಮುನೀರ್ ಮತ್ತೆ ಟ್ರಂಪ್ ನಡುವಿನ ಭೇಟಿ ಸಾಮಾನ್ಯ ಘಟನೆನಾ ಇದು?
ಭಾರತದ ವಿದೇಶಾಂಗ ನೀತಿಯಲ್ಲಿ ಏನಾಗ್ತಾ ಇದೆ? ಪಾಕಿಸ್ತಾನ ಸೇನಾ ಮುಖ್ಯಸ್ಥರಿಗೆ ಅಮೆರಿಕ ಇಷ್ಟೊಂದು ಗೌರವ ನೀಡ್ತಾ ಇದ್ರೆ ಭಾರತದ ದೃಷ್ಟಿಕೋನ ಏನು? ಹಾಗಾದ್ರೆ 2014ರ ಮೊದಲಿನ ಆ ರಾಷ್ಟ್ರ ಎಲ್ಲಿದೆ ಅಂತ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಜೈರಾಮ್ ರಮೇಶ್ ಅವರು ಕೂಡ ಕೇಳಿದ್ದಾರೆ. ಯಾರ ಮಧ್ಯಸ್ಥಿಕೆಯನ್ನ ಯಾವತ್ತಿಗೂ ಸ್ವೀಕರಿಸಿಲ್ಲ ಮತ್ತೆ ಯಾವತ್ತಿಗೂ ಆ ರೀತಿ ಮಾಡೋದಿಲ್ಲ ಅಂತ ಭಾರತ ಸ್ಪಷ್ಟವಾಗಿ ಹೇಳಿದೆ. ಇದು ಯಾವಾಗ್ಲೂ ಭಾರತದ ನಿಲುವು. ಆದ್ರೆ ಇದರ ನಂತರ ಕೂಡ ಟ್ರಂಪ್ ಮಧ್ಯವರ್ತಿ ಅಂತ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ. ಭಾರತ ನಿರಾಕರಿಸಿದಂತ 24 ಗಂಟೆಗಳ ಒಳಗೇನೆ ಅವ್ರು ಅದನ್ನೇ ಮತ್ತೆ ಹೇಳ್ತಾರೆ. ಮುನೀರ್ ಅವರಿಗೆ ಶ್ವೇತಭವನಕ್ಕೆ ನೇರ ಪ್ರವೇಶ ಹೇಗ್ ಸಿಗ್ತಾ ಇದೆ? ಇದರ ಹಿಂದಿನ ಕಾರಣ ಏನಿರಬಹುದು? ಅಮೆರಿಕ ಮತ್ತೆ ಪಾಕಿಸ್ತಾನ ಈ ರೀತಿ ಹತ್ತಿರ ಆಗ್ತಾ ಇರೋದು ಭಾರತ ಮತ್ತೆ ಅಮೆರಿಕ ನಡುವಿನ ಸಂಬಂಧಗಳ ಮೇಲೆ ಯಾವ ಪರಿಣಾಮ ಬೀರುತ್ತೆ? ಇದ್ರ ಬಗ್ಗೆ ಯಾವುದೇ ಚರ್ಚೆ ಆಗಿಲ್ಲ, ಸರ್ಕಾರ ಯಾವುದೇ ಹೇಳಿಕೆಯನ್ನ ಕೂಡ ನೀಡ್ತಾ ಇಲ್ಲ. ಮುನೀರ್ ಭೇಟಿಯ ನಂತರ ಟ್ರಂಪ್ ಪಾಕಿಸ್ತಾನವನ್ನ ಹೊಗಳ್ತಾ ಇದ್ದಾರೆ. ಇರಾನ್ ಬಗ್ಗೆ ಅವ್ರ ತಿಳುವಳಿಕೆ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಇರಾನ್ ಬಗ್ಗೆ ಪಾಕಿಸ್ತಾನದ ಸೇನಾ ಮುಖ್ಯಸ್ಥರ ಅಭಿಪ್ರಾಯವನ್ನ ಕೇಳಲಾಗ್ತಾ ಇದ್ರೆ ಭಾರತದ ಅಭಿಪ್ರಾಯವನ್ನ ಯಾಕೆ ಕೇಳ್ತಾ ಇಲ್ಲ? ಜಾಗತಿಕ ವಿಷಯಗಳ ಬಗ್ಗೆ ಪ್ರಧಾನಿ ಮೋದಿ ಅವ್ರಿಗೂ ಉತ್ತಮ ತಿಳುವಳಿಕೆ ಇದೆ ಅಂತ ಇಲ್ಲಿ ಹೇಳಲಾಗ್ತಾ ಇದೆ. ಆದ್ರೆ ಟ್ರಂಪ್ ಮೋದಿ ಬಗ್ಗೆ ಅಂಥ ಮಾತುಗಳನ್ನ ಹೇಳಲಿಲ್ಲ. ಜಾಗತಿಕ ವಿಷಯಗಳ ಬಗ್ಗೆ ತನ್ನ ಅಭಿಪ್ರಾಯವನ್ನ ಪಡೆಯಲಾಗಿದೆ ಅಂತ ಭಾರತ ಹೇಳ್ತಾ ಇತ್ತು, ತನ್ನ ಅಭಿಪ್ರಾಯಗಳನ್ನ ಕೇಳಲಾಗ್ತಾ ಇದೆ ಅಂತ ಹೇಳ್ತಾ ಇತ್ತು. ಆದ್ರೆ ಟ್ರಂಪ್ ಇರಾನ್ ಬಗ್ಗೆ ಪಾಕಿಸ್ತಾನದ ಅಭಿಪ್ರಾಯವನ್ನ ಈಗ ಹೊಗಳ್ತಾ ಇದ್ದಾರೆ. ಭಾರತದ ವಿದೇಶಾಂಗ ಸಚಿವಾಲಯ ದೀರ್ಘ ಹೇಳಿಕೆಗಳನ್ನ ನೀಡುತ್ತೆ. ಕದನ ವಿರಾಮದಲ್ಲಿ ಅವ್ರ ಪಾತ್ರ ಇಲ್ಲ ಅಂತ ಪ್ರಧಾನಿ ಮೋದಿ ಟ್ರಂಪ್ಗೆ ಫೋನ್ನಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ ಅಂತ ವರದಿಯಾಗಿದೆ. ಈ ಇಡೀ ಘಟನೆಯ ವೇಳೆ ಭಾರತ US ವ್ಯಾಪಾರ ಒಪ್ಪಂದ ಅಥವಾ ಭಾರತ ಮತ್ತೆ ಪಾಕಿಸ್ತಾನದ ನಡುವೆ ಅಮೆರಿಕದ ಮಧ್ಯಸ್ಥಿಕೆ ಕುರಿತು ಯಾವುದೇ ಮಟ್ಟದಲ್ಲಿ ಯಾವುದೇ ಮಾತುಕತೆ ನಡೆದಿಲ್ಲ ಅಂತ ಪ್ರಧಾನಿ ಮೋದಿಯವರು ಅಧ್ಯಕ್ಷ ಟ್ರಂಪ್ಗೆ ಸ್ಪಷ್ಟವಾಗಿ ಹೇಳಿದ್ರು. ಕದನ ವಿರಾಮ ಪಾಕಿಸ್ತಾನದ ಒತ್ತಾಯದ ಮೇರೆಗೆ ನಡೀತು, ಭಾರತ ಯಾವತ್ತಿಗೂ ಮಧ್ಯಸ್ಥಿಕೆಯನ್ನ ಒಪ್ಕೊಂಡಿಲ್ಲ ಅಥವಾ ಒಪ್ಪೋದು ಇಲ್ಲ ಅಂತ ಪ್ರಧಾನಿ ಮೋದಿ ಅವರು ಒತ್ತಿ ಹೇಳಿದ್ರು. ಈ ವಿಷಯದ ಬಗ್ಗೆ ಭಾರತದಲ್ಲಿ ಸಂಪೂರ್ಣ ರಾಜಕೀಯ ಒಮ್ಮತ ಇದೆ.
प्रधानमंत्री मोदी ने राष्ट्रपति ट्रंप को स्पष्ट रूप से कहा कि इस पूरे घटनाक्रम के दौरान कभी भी किसी भी स्तर पर भारत अमेरिका ट्रेड डील या अमेरिका द्वारा भारत और पाकिस्तान के बीच मध्यस्थता जैसे विषयों पर बात नहीं हुई थी। सैन्य कार्रवाई रोकने की बात सीधे भारत और पाकिस्तान के बीच दोनों सेनाओं की एग्जिस्टिंग चैनल्स के माध्यम से हुई थी और पाकिस्तान के ही आग्रह पर हुई थी। प्रधानमंत्री मोदी ने जोर देकर कहा कि भारत ने न तो कभी मध्यस्थता स्वीकार की थी, न करता है और न ही कभी करेगा। इस विषय पर भारत में पूर्ण रूप से राजनैतिक एकमत है।
ಆದ್ರೆ ಸತ್ಯ ಏನು ಅಂತ ಅಂದ್ರೆ ಅಮೆರಿಕದಿಂದ ಕರೆ ಬರ್ತಾ ಇತ್ತು, ಭಾರತನೇ ಇದನ್ನ ಒಪ್ಕೊಂಡಿದೆ. ಪ್ರಶ್ನೆ ಟ್ರಂಪ್ ಅವರ ಹೇಳಿಕೆ ಬಗ್ಗೆ ಅಲ್ಲ. ಈ 35 ನಿಮಿಷಗಳ ಸಂಭಾಷಣೆಯಲ್ಲಿ ಭಯೋತ್ಪಾದನೆ ವಿರುದ್ಧದ ಹೋರಾಟದಲ್ಲಿ ಭಾರತಕ್ಕೆ ಸಹಾಯ ಮಾಡೋದಾಗಿ ಅಮೆರಿಕ ಹೇಳಿದೆಯಾ? ಹಾಗಾದ್ರೆ ಅದು ಏನ್ ಸಹಾಯ ಮಾಡಿದೆ? ಭಯೋತ್ಪಾದನೆ ವಿರುದ್ಧದ ಹೋರಾಟದಲ್ಲಿ ಅಮೆರಿಕ ಭಾರತಕ್ಕೆ ಸಹಾಯ ಮಾಡ್ತಿದೆ ಅಂತ ಅನಿಸ್ತಾ ಇದೆಯಾ?
ಕದನ ವಿರಾಮಕ್ಕೆ ತಾನೇ ಕಾರಣ ಅಂತ ಟ್ರಂಪ್ ಹೇಳೋದನ್ನ ಸರಿಯಾಗಿ ನಿಲ್ಲಿಸಲಿಲ್ಲ. ಈಗ ಅವರು ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಅಜೀಂ ಮುನೀರ್ ಯುದ್ಧ ನಿಲ್ಲಿಸುವಲ್ಲಿ ತುಂಬಾ ಸಹಾಯ ಮಾಡಿದ್ದಾರೆ ಅಂತ ಬೇರೆ ಹೇಳ್ತಾ ಇದ್ದಾರೆ. ಇನ್ನು ಅಮೆರಿಕ ಯುದ್ಧ ನಿಲ್ಲಿಸೋದಿಕ್ಕೆ ಮಧ್ಯಸ್ಥಿಕೆ ವಹಿಸಿದೆ ಮತ್ತೆ ಪಾಕಿಸ್ತಾನದ ಸೈನ್ಯ ಯುದ್ಧ ನಿಲ್ಲಿಸೋದಿಕ್ಕೆ ಸಹಾಯ ಮಾಡಿದೆ ಅನ್ನುವಂತ ಹೇಳಲಾಗ್ತಾ ಇದೆ. ನಮ್ಮ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಶ್ರಿ ಅವರು ಅಮೆರಿಕದ ಪಾತ್ರ ಇಲ್ಲ ಅಂತ ಹೇಳಿದ್ರು. ಪಾಕಿಸ್ತಾನದ ಕೋರಿಕೆಯ ಮೇರೆಗೆ ಭಾರತ ಯುದ್ಧವನ್ನ ನಿಲ್ಲಿಸ್ಬಿಡ್ತು. ಆದ್ರೆ ಪ್ರಶ್ನೆ ಇರೋದು, ಪಾಕಿಸ್ತಾನದ ಕೋರಿಕೆಯ ಮೇರೆಗೆ ಭಾರತ ತನ್ನ ಯಶಸ್ವಿ ಕಾರ್ಯಾಚರಣೆಯನ್ನ ಯಾಕೆ ನಿಲ್ಲಿಸ್ತು? 3 ದಿನಗಳಲ್ಲಿ ಯಾಕೆ ಹಿಂದೆ ಸರಿಯಲಾಯ್ತು? ಭಾರತನೇ ಮುನ್ನಡೆ ಸಾಧಿಸಿದ್ದಾಗ ಹಿಂದೆ ಸರಿದಿದ್ ಯಾಕೆ? ಪಾಕಿಸ್ತಾನ ವಿನಂತಿ ಮಾಡಿದ ಕೂಡಲೇ ಅದು ಭಯೋತ್ಪಾದಕ ದೇಶ ಅನ್ನೋದನ್ನ ಮರ್ತು ಬಿಡೋದಿಕ್ಕೆ ಅದು ಸಾಕ? ಪಾಕಿಸ್ತಾನವನ್ನ ಯಾಕೆ ನಂಬಲಾಯ್ತಿಲ್ಲಿ? ಏಪ್ರಿಲ್ 22ರಂದು ಪಹಲ್ಗಾಮ್ನಲ್ಲಿ ಭಯೋತ್ಪಾದಕ ದಾಳಿ ನಡೆಸಿದಂಥ ಭಯೋತ್ಪಾದಕರು ಎಲ್ಲಿದ್ದಾರೆ ಅನ್ನೋದಕ್ಕೂ ಕೂಡ ಉತ್ತರ ಇಲ್ಲ. ಅವರನ್ನ ಇನ್ನೂ ಯಾಕೆ ಹಿಡಿಯಲಾಗಿಲ್ಲ? ಆಪರೇಷನ್ ಸಿಂಧೂರ್ನ ಮೊದಲು 3 ದಿನಗಳಲ್ಲಿ ಯಾವ ರೀತಿಯ ಮಿಲಿಟರಿ ಕ್ರಮವನ್ನು ಕೈಗೊಳ್ಳಲಾಗಿದೆ? ಕದನ ವಿರಾಮದಲ್ಲಿ ಟ್ರಂಪ್ ಅವರ ಯಾವುದೇ ಪಾತ್ರ ಇಲ್ಲ ಅಂತ ಮೋದಿ ಹೇಳ್ತಾ ಇದ್ದ ಹಾಗೇನೆ ಇಲ್ಲಿವರೆಗೂ ಬಾಯಿಗೆ ಬೀಗ ಹಾಕೊಂಡಿದ್ದಂಥ ಮಡಿಲ ಮೀಡಿಯಾಗಳು ಎದ್ದು ನಿಂತು ಮತ್ತೆ ಸಿಕ್ಕಾಪಟ್ಟೆ ಉತ್ಸಾಹದಿಂದ ಅರ್ಚಾಡ್ತೊಡಗಿದ್ವು. ಪ್ರಧಾನಿ ಮೋದಿ ಟ್ರಂಪ್ ಬಾಯಿ ಮುಚ್ಚಿದ್ದಾರೆ ಅಂತೆಲ್ಲ ಕೊಚ್ಕೊಳ್ಳಲಾಯ್ತು. ಈಗ ಟ್ರಂಪ್ ಮತ್ತೆ ಮಾತಾಡಿದಾಗ ಅಂತ ಯಾವ ಹೆಡ್ಲೈನ್ಗಳು ಇಲ್ಲ. ಮತ್ತೆ ಮಡಿಲ ಮೀಡಿಯಾಗಳು ಈಗ ಸೈಲೆಂಟ್ ಆಗ್ಬಿಟ್ಟಿವೆ. ಅದು ಜನರನ್ನ ಮೂರ್ಖರನ್ನಾಗಿ ಮಾಡೋದೇ ಹೀಗೆ. ಭಾರತದ ಹೇಳಿಕೆಯ ನಂತರ ಟ್ರಂಪ್ ಅವರನ್ನ ಕೇಳಿದಾಗ ಅವ್ರು ತಮ್ಮ ಉತ್ತರದಲ್ಲಿ ಭಾರತದ ಉತ್ತರವನ್ನ ಗಮನಿಸಲಿಲ್ಲ. ಅವರು ನೇರವಾಗಿ ತಾನೇ ಯುದ್ಧ ನಿಲ್ಲಿಸಿದೆ ಅಂತ ಹೇಳ್ತಾ ಇದ್ದಾರೆ. ನಾನು ಪಾಕಿಸ್ತಾನವನ್ನ ಪ್ರೀತಿಸ್ತೀನಿ ಅಂತ ಹೇಳ್ತಾರೆ. ಯುದ್ಧ ನಿಲ್ಲಿಸಿದಂತಹ ಕ್ರೆಡಿಟ್ ಅನ್ನ ಅವ್ರು ತೆಗೆದುಕೊಳ್ತಾ ಇದ್ದಾರೆ. ಯುದ್ಧ ತಪ್ಪಿಸುವಂತ ತನ್ನ ನಿರ್ಧಾರವನ್ನ ಶ್ಲಾಘಿಸೋದಕ್ಕೆ ಮುನೀರ್ ತಮಗೆ ಕರೆ ಮಾಡಿದ್ದಾಗಿ ಟ್ರಂಪ್ ಹೇಳಿದ್ದಾರೆ. ಎರಡೂ ದೇಶಗಳ ನಡುವಿನ ಕದನ ವಿರಾಮಕ್ಕಾಗಿ ಮುನೀರ್ ಟ್ರಂಪ್ಗೆ ಕ್ರೆಡಿಟ್ ಅನ್ನ ನೀಡ್ತಾ ಇದ್ದಾರೆ. ಇದಕ್ಕಾಗಿ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನ ನೀಡಬೇಕು ಅಂತ ಮುನೀರ್ ಪ್ರತಿಪಾದಿಸ್ತಾ ಇದ್ದಾರೆ. ಕದನ ವಿರಾಮಕ್ಕೆ ಟ್ರಂಪ್ ಸ್ವತಃ ಕ್ರೆಡಿಟ್ ಅನ್ನ ತೆಗೆದುಕೊಳ್ತಾ ಇದ್ದಾರೆ. ಪಾಕಿಸ್ತಾನ ಕೂಡ ಅವರಿಗೆ ಕ್ರೆಡಿಟ್ ಅನ್ನ ನೀಡ್ತಾ ಇದೆ. ಪ್ರಧಾನಿ ಮೋದಿ ಮತ್ತೆ ಟ್ರಂಪ್ ನಡುವಿನ 35 ನಿಮಿಷಗಳ ಸಂಭಾಷಣೆಯ ನಂತರ ಪ್ರಧಾನಿ ಮೋದಿ ಅವರು ಶಾಶ್ವತವಾಗಿ ಈ ಒಂದು ಚರ್ಚೆಯನ್ನ ನಿಲ್ಲಿಸಿದ್ರು ಅಂತ ಇಲ್ಲಿ ಹೇಳಲಾಗಿದೆ. ಕದನ ವಿರಾಮದಲ್ಲಿ ಟ್ರಂಪ್ಗೆ ಯಾವುದೇ ಪಾತ್ರ ಇಲ್ಲ ಅಂತ ಅವ್ರು ಉತ್ತರಿಸಿದ್ರು. ಆದ್ರೆ ಅದರ ನಂತರ ಕೂಡ ಟ್ರಂಪ್ ಭಾರತವನ್ನ ಅವಮಾನಿಸ್ತಾನೆ ಇದ್ದಾರೆ. ಹಾಗಾದ್ರೆ ಭಾರತ ಈಗೇನ್ ಹೇಳ್ಬೇಕು? ಇರಾನ್ನ ಪರಮಾಣು ತಾಣಗಳ ಮೇಲೆ ಇಸ್ರೇಲ್ ದಾಳಿಯನ್ನ ತಡೆಯೋದಿಕ್ಕೆ ಟ್ರಂಪ್ಗೆ ಸಾಧ್ಯ ಆಗ್ಲಿಲ್ಲ. ಹಾಗಿರುವಾಗ ಅವರು ಭಾರತದ ಬಗ್ಗೆ ಅಂತ ಹೇಳಿಕೆಗಳನ್ನ ಹೇಗ್ ನೀಡ್ತಾ ಇದ್ದಾರೆ? ಇದು ಭಾರತದ ಪರಮಾಣು ಸಾರ್ವಭೌಮತ್ವದ ಬಗ್ಗೆ ಪ್ರಶ್ನೆಗಳನ್ನ ಹುಟ್ಟಾಕೋದಿಲ್ವಾ? ಭಾರತ ಇರಾನ್ನ ಪರಮಾಣು ಸಾರ್ವಭೌಮತ್ವದ ಹಕ್ಕಿನ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಕಳೆದ ಒಂದು ತಿಂಗಳಲ್ಲಿ ಡೊನಾಲ್ಡ್ ಟ್ರಂಪ್ ಅವರು ತಾವು ಮಧ್ಯಸ್ಥಿಕೆಯನ್ನು ವಹಿಸಿದಾಗಿ 13ರಿಂದ ಒಂದು 14 ಬಾರಿ ಹೇಳ್ಕೊಂಡಿದ್ದಾರೆ. ವ್ಯಾಪಾರ ಬೆದರಿಕೆಯನ್ನ ಹಾಕೋ ಮೂಲಕ ಆಪರೇಷನ್ ಸಿಂಧೂರನ್ನ ನಿಲ್ಲಿಸಿದಾಗಿ ಅವರು ಮತ್ತೆ ಮತ್ತೆ ಹೇಳ್ತಾ ಬಂದ್ರು. ಅವರೀಗ ಮತ್ತೊಮ್ಮೆ ಭಾರತ ಮತ್ತೆ ಪಾಕಿಸ್ತಾನವನ್ನ ಸಮೀಕರಿಸಿದ್ದಾರೆ. ಅವರು ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಪಾಕಿಸ್ತಾನದ ಜನರಲ್ ಅಜೀಂ ಮುನೀರ್ ಅವರೊಂದಿಗೆ ಸಮೀಕರಿಸಿದ್ದಾರೆ. ಇದು ಒಪ್ಪುವಂಥದ್ದು ಅಲ್ವೇ ಅಲ್ಲ. ಭಾರತದ ಪ್ರಧಾನಮಂತ್ರಿ ಹುದ್ದೆಗೆ ಜಾಗತಿಕವಾಗಿ ಒಂದು ಗಂಭೀರತೆ, ಘನತೆ, ಪ್ರತಿಷ್ಠೆ ಇದೆ. ಅವರನ್ನ ಪಾಕಿಸ್ತಾನದ ಜನರಲ್ ಮುನೀರ್ ಅವರೊಂದಿಗೆ ಸಮೀಕರಿಸೋದು ಒಪ್ಪಲಾಗದಂಥ ವಿಷಯ. ಟ್ರಂಪ್ ಹೇಳಿದ್ದನ್ನೇ ಹೇಳ್ತಾ ಇರೋದ್ರ ಬಗ್ಗೆ ಪ್ರಧಾನಿಯವರೇ ಈಗ ಬಹಿರಂಗವಾಗಿ ಉತ್ತರ ನೀಡಬೇಕಾಗಿದೆ.
ಅದನ್ನ ಹೇಳೋದೀಗ ಬಹಳ ಅವಶ್ಯಕವಾಗಿದೆ. ಇವತ್ತು ಇಡೀ ಜಗತ್ತಿನಲ್ಲಿ ಭಾರತದ ವಿದೇಶಾಂಗ ನೀತಿಯ ಬಗ್ಗೆನೇ ಪ್ರಶ್ನೆ ಎದ್ದಿದೆ. ಪ್ರಧಾನಿಯವರು ಮೌನವಾಗಿದ್ದಾರೆ, ಆದ್ರೆ ಅವರು ಇದನ್ನ ಗಂಭೀರವಾಗಿ ಪರಿಗಣಿಸಬೇಕಾಗಿದೆ. ಮತ್ತೆ ಅವ್ರ ಹುದ್ದೆಯ ಘನತೆ ಗೌರವವನ್ನು ಉಳಿಸ್ಕೊಳ್ಳೋದಿಕ್ಕೆ ಟ್ರಂಪ್ ಹೇಳಿಕೆಗಳ ತಪ್ಪು ಅಂತ ಸಾರ್ವಜನಿಕವಾಗಿ ಅವ್ರು ಹೇಳಬೇಕಾಗಿದೆ. ಭಾರತೀಯ ಅಧಿಕಾರಿಯೊಬ್ರು ಇದಕ್ಕೆ ಉತ್ತರಿಸಿದ್ರೆ ಉಪಯೋಗ ಇಲ್ಲ. ಭಾರತದ ಪ್ರಧಾನಮಂತ್ರಿಯವರೇ ಇದಕ್ಕೆಲ್ಲ ಉತ್ತರ ನೀಡಬೇಕು. ಮೋದಿ ಅವರನ್ನ ವಾಷಿಂಗ್ಟನ್ಗೆ ಬರುವಂತೆ ಕೇಳಿದಾಗ ಪ್ರಧಾನಿ ಮೋದಿ ತಮ್ಮ ಇತರ ಕಾರ್ಯಕ್ರಮಗಳನ್ನ ಉಲ್ಲೇಖಿಸಿ ಅದನ್ನ ನಿರಾಕರಿಸಿದ್ರು. ಆದ್ರೆ ಯಾವುದೇ ಒಂದು ದೇಶದ ಪ್ರಧಾನಿಯನ್ನ ಈ ರೀತಿ ಕರೆಯೋದು ಗೌರವಯುತನ? ನೀವು ನೋಯ್ಡಾಗ್ ಬಂದಿದ್ದೀರಿ, ಹಾಗೆ ದೆಹಲಿಗೆ ಬನ್ನಿ ಅಂತ ಕರೆದ ಹಾಗಾಯ್ತಲ್ವಾ ಇದು? ಅಮೆರಿಕಾದ ಅಧ್ಯಕ್ಷರು ಈ ಮೊದಲು ಈ ರೀತಿ ಆಹ್ವಾನಿಸಿದ್ದಿದ್ಯಾ? ನೀವು ಕೆನಡಾದಿಂದ ವಾಷಿಂಗ್ಟನ್ ಮೂಲಕ ದೆಹಲಿಗೆ ಹೋಗ್ಬಹುದು ಅಂತ ಅಂದ್ರೆ ಏನರ್ಥ? G7 ಆರಂಭಕ್ಕೆ ಒಂದು ವಾರ ಇರೋವಾಗ್ಲೂ ಕೂಡ ಆಹ್ವಾನ ಬಂದಿರಲಿಲ್ಲ. ಭಾರತ ಈ ಬಾರಿ ಭಾಗವಹಿಸುತ್ತಾ ಅನ್ನುವಂಥ ಅನುಮಾನ ಇತ್ತು. ಆಹ್ವಾನ ಕೊನೆಯ ಕ್ಷಣದಲ್ಲಿ ಬಂತು. ಹಾಗೆ ಪ್ರಧಾನಿ ಮೋದಿ ಅವರು ಅದನ್ನ ಸ್ವೀಕರಿಸಿದ್ರು. ಪ್ರಧಾನಿ ಮೋದಿ ಅವರನ್ನ G7ಗೆ ಆಹ್ವಾನಿಸೋದ್ರ ಹಿಂದೆ ಟ್ರಂಪ್ ಪ್ಲಾನ್ ಏನಾದ್ರೂ ಇದ್ದಿರಬಹುದಾ? ಅಲ್ಲಿಂದ ಅಮೆರಿಕ ಕರೆಸಿ ಮತ್ತೊಂದು ಬಲೆಗೆ ಸಿಲುಕಿಸಬಹುದು ಅಂತ ಏನಾದ್ರೂ ಇತ್ತ? ಟ್ರಂಪ್ G7 ಸಭೆಯನ್ನ ತಪ್ಪಿಸ್ಕೊಂಡಿರೋದ್ರ ಹಿಂದೆ ಯಾವುದೇ ತುರ್ತು ಕಾರಣ ಇದೆ ಅಂತ ಅವ್ರ ವೇಳಾಪಟ್ಟಿಯಲ್ಲಿ ಸೂಚಿಸೋದಿಲ್ಲ. ವಿದೇಶಾಂಗ ನೀತಿಯ ಬಗ್ಗೆ ಇಲ್ಲಿನ ಹಿಂದಿ ಮಾತನಾಡುವಂಥ ರಾಜ್ಯಗಳಲ್ಲಿ ದಾರಿ ತಪ್ಪಿಸುವಂಥ ಪ್ರಚಾರ ಮಾಡಲಾಗ್ತಾ ಇತ್ತು. ಹಿಂದಿ ಮಾತನಾಡುವಂಥ ರಾಜ್ಯಗಳ ಜನರಿಗೆ ವಿದೇಶಾಂಗ ನೀತಿಯ ಫಲಿತಾಂಶ ಏನು ಅಂತ ಹೇಳಲಾಗಿಲ್ಲ. ಅಮೆರಿಕ ಭಾರತದ ಜನರನ್ನ ಕೈ ಕೋಳ ಹಾಕಿ ಕಳಿಸಿದಾಗ ಭಾರತ ಇದನ್ನ ಆಕ್ಷೇಪಿಸಲಿಲ್ಲ. ಆದ್ರೆ ಭಾಷಣದಲ್ಲಿ ಮಾತ್ರ ಜಗತ್ತು ಭಾರತದ ಮಾತನ್ನ ಕೇಳ್ತಾ ಇದೆ ಅಂತ ಅಬ್ಬರಿಸಲಾಗ್ತಾ ಇದೆ. ಈ ಮಾರ್ಚ್ 16ರಂದು ಲೆಕ್ಸ್ ಫ್ರೀಡಮನ್ ಅವರೊಂದಿಗಿನ ಸಂದರ್ಶನದಲ್ಲಿ ಮೋದಿ ಭಾರತ ಶಾಂತಿಯ ಬಗ್ಗೆ ಮಾತನಾಡುವಾಗ ಜಗತ್ತು ನಮ್ಮ ಮಾತನ್ನ ಕೇಳುತ್ತೆ, ಯಾಕಂದ್ರೆ ಭಾರತ ಗೌತಮ ಬುದ್ಧ ಮತ್ತೆ ಮಹಾತ್ಮ ಗಾಂಧಿಯವರ ದೇಶ ಅಂತ ಹೇಳಿದ್ರು. ಬಿಜೆಪಿ ಸಂಸದ ರವಿಶಂಕರ್ ಪ್ರಸಾದ್ ಸಂಸದರ ತಂಡದೊಂದಿಗೆ ವಿದೇಶ ಪ್ರವಾಸವನ್ನ ಮುಗಿಸಿ ಪಾಟ್ನಾಗ್ ಹಿಂದಿರುಗಿದಾಗ ರಾಹುಲ್ ಗಾಂಧಿಗೆ ವಿದೇಶಾಂಗ ನೀತಿ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿದ್ರು. ರಾಹುಲ್ ಗಾಂಧಿ ಅವರಿಗೆ ಮತ್ತೆ ದೇಶದ ಉಳಿದವ್ರಿಗೂ ಅರ್ಥ ಆಗೋ ಹಾಗೆ ಈ ಪ್ರಶ್ನೆಗಳಿಗೆ ಉತ್ತರಿಸೋದಿಕ್ಕಾದ್ರೂ ಪ್ರಧಾನಿ ಮೋದಿ ಅವರು ಸಂಸತ್ತಿನ ಅಧಿವೇಶನವನ್ನ ಕರಿಬೇಕಲ್ವಾ? ವಿದೇಶಾಂಗ ನೀತಿಯ ಮಾಸ್ಟರ್ಸ್ ಅಂತ ಹೇಳ್ಕೊಂಡವರು ಈ ಸರಳ ಪ್ರಶ್ನೆಗಳಿಗೆ ಏನು ಉತ್ತರಿಸಬೇಕು ಅಂತ ಅವರೇ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಸಾಧ್ಯ ಆಗ್ತಾ ಇಲ್ವಾ? ಅವ್ರಿಗೆ ಅಷ್ಟೊಂದು ತಿಳುವಳಿಕೆ ಇದ್ರೆ ಸರ್ಕಾರ ಸಂಸತ್ತಿನ ಅಧಿವೇಶನವನ್ನ ಯಾಕೆ ಕರೀತಾ ಇಲ್ಲ? ಮೊದಲ ಅವಧಿಯಲ್ಲಿ ಅಧ್ಯಕ್ಷ ಟ್ರಂಪ್ ಮತ್ತೆ ಪ್ರಧಾನಿ ಮೋದಿ ನಡುವಿನ ಸ್ನೇಹದ ಬಗ್ಗೆ ದೊಡ್ಡ ಕಥೆಗಳನ್ನ ಹಬ್ಬಿಸಲಾಯಿತು. ರ್ಯಾಲಿಗಳ ಮೇಲೆ ರ್ಯಾಲಿಗಳು ನಡೆದವು. ಆದ್ರೆ ಇಷ್ಟೆಲ್ಲ ಆದ್ಮೇಲೆ ಈಗ ಪಾಕಿಸ್ತಾನಕ್ಕೆ ಒಳ್ಳೆಯ ದಿನಗಳು ಬಂದಿವೆ. ಪಾಕಿಸ್ತಾನದ ಜನರಲ್ ಮುನೀರ್ ಅವರಿಗೆ ಒಳ್ಳೆಯ ದಿನಗಳು ಬಂದಿವೆ. ಆದ್ರೆ ಪ್ರಶ್ನೆ ಕೇಳಬೇಕಾದ ನಾವು ಸುಮ್ಮನೆ ಇದ್ದೀವಿ. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.